ಒಂದು ಚಿಕ್ಕ ಚೆಕ್ ಬಂಬ್ಸ್ ಕೇಸ್ ಆದರೂ ಆರೋಪಿಯ ಮನೆ ಬಾಗಿಲಿಗೆ ಹೋಗಿ ಎತ್ತಾಕೊಂಡು ಬರುವ ಪೊಲೀಸರಿಗೆ ಕುಮಟಾದಲ್ಲಿ ಸರ್ಕಾರಿ ನೌಕರಿ ಕೊಡಿಸುವ ನೆಪದಲ್ಲಿ ಲಕ್ಷಾಂತರ ರೂಪಾಯಿ ಪಂಗನಾಮ ಹಾಕಿರುವ ಆರೋಪಿಗಳನ್ನು ಮಾತ್ರ ಪೊಲೀಸರು ಬಂಧಿಸದೇ ಇರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದ್ದು, ಈ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿದೆ.
ಹೌದು, ಸರ್ಕಾರಿ ನೌಕರಿ ಕೊಡಿಸುವ ನೆಪದಲ್ಲಿ ಹಲವು ಉದ್ಯೋಗಾಕಾಂಕ್ಷಿಗಳಿಂದ ಲಕ್ಷಾಂತರ ರೂಪಾಯಿ ವಂಚಿಸಿದ ಪ್ರಕರಣ ಕುಮಟಾ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿ ಬರೋಬ್ಬರಿ ಮೂರು ತಿಂಗಳು ಕಳೆದಿದೆ. ಎ ಒನ್ ಆರೋಪಿಯಿಂದ ಹಿಡಿದು ಎ ಆರು ಆರೋಪಿಯವರೆಗೆ ಒಬ್ಬರನ್ನ ಕೂಡ ಪೊಲೀಸರು ಈ ತನಕ ಬಂಧಿಸಿಲ್ಲ. ಈ ವಂಚನೆ ಪ್ರಕರಣ ಕುಮಟಾದ ಮಾನ್ಯ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ವಿಚಾರಣೆಯಲ್ಲಿದ್ದು, ಓರ್ವ ಮಹಿಳಾ ಆರೋಪಿಯನ್ನು ಹೊರತುಪಡಿಸಿ ಉಳಿದವರ್ಯಾರಿಗೂ ಜಾಮೀನು ದೊರೆತಿಲ್ಲ. ಆದರೂ ಕುಮಟಾ ಪೊಲೀಸರು ಮಾತ್ರ ಈ ಆರೋಪಿತರನ್ನ ಬಂಧಿಸಿ ವಿಚಾರಣೆ ನಡೆಸದೇ ಇರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ. ಒಂದು ಸಣ್ಣ ಚೆಕ್ ಬೌನ್ಸ್ ಕೇಸ್ ಆದರೂ ಆರೋಪಿತರ ಮನೆ ಬಾಗಿಲಿಗೆ ಹೋಗಿ ಎತ್ತಾಕೊಂಡು ಬರುವ ಪೊಲೀಸರಿಗೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ ಆರೋಪಿಗಳನ್ನ ಬಂಧಿಸದೇ ಹಾಗೆ ಬಿಟ್ಟಿರುವುದಕ್ಕೆ ಕಾರಣವೇನು? ಆರೋಪಿಗಳು ಅಷ್ಟೊಂದು ಪ್ರಭಾವಿನಾ ಅಥವಾ ರಾಜಕಾರಣಿಗಳ ಒತ್ತಡ ಪೊಲೀಸರ ಮೇಲೆ ಕೆಲಸ ಮಾಡುತ್ತಿದೆಯಾ ಅಥವಾ ಕಾಂಚಾಣನ ಆಟವಾ? ಹೀಗೆ ಹಲವು ಪ್ರಶ್ನೆಗಳು ಬಗ್ಗೆ ಸಾರ್ವಜನಿಕರ ವಲಯದಲ್ಲಿ ಹುಟ್ಟಿಕೊಂಡಿದ್ದು, ಪೊಲೀಸರ ನಡೆಯ ವಿರುದ್ಧ ಆಕ್ರೋಶ ಮಡುಗಟ್ಟಿದೆ. ಇನ್ನು ಈ ವಂಚನೆ ಪ್ರಕರಣ ಹಿನ್ನೆಲೆಯನ್ನ ಹೇಳುವುದಾದರೆ, ಕುಮಟಾ ತಾಲೂಕಿನ ಅಘನಾಶಿನಿ ನಿವಾಸಿ ಮಾಲಿನಿ ಗಣಪತಿ ಅಂಬಿಗ್ ಹಾಗೂ ಪಟ್ಟಣದ ಫೈರಗದ್ದೆಯ ನಿವಾಸಿ ಶ್ರೀಧರ ಗಣೇಶ್ ಕುಮಟಾಕರ್ ಎಂಬ ಇಬ್ಬರು ಸೇರಿ ಪಟ್ಟಣ ಮಹಾಲಕ್ಷ್ಮಿ ಕಂಫರ್ಟ್ನಲ್ಲಿ ಗಣಪತಿ ಜಾಬ್ ಲಿಂಕ್ಸ್ ಎಂಬ ಆಫೀಸನ್ನ ತೆರೆದಿದ್ರು. ಈ ಕಚೇರಿಯ ಮೂಲಕ ನಿರುದ್ಯೋಗಿಗಳಿಗೆ ಸರ್ಕಾರಿ ನೌಕರಿ ಕೊಡಿಸುವ ನೆಪದಲ್ಲಿ ಕೆಲ ನಿರುದ್ಯೋಗಿಗಳಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದಿರುವ ಆರೋಪ ಕೇಳಿಬಂದಿತ್ತು. ಇವರಿಬ್ಬರಿಂದ ಮೋಸ ಹೋದ ಯುವತಿಯೋರ್ವಳು ಕುಮಟಾ ಪೊಲೀಸ್ ಠಾಣೆಯಲ್ಲಿ ಕಳೆದ ಜೂನ್ ಇಪ್ಪತ್ತೆರಡರಂದು ದೂರು ನೀಡಿ ತನಗೆ ಏಳು ಲಕ್ಷ ರೂಪಾಯಿ ಮೋಸ ಮಾಡಿದ ಬಗ್ಗೆ ದೂರಿನಲ್ಲಿ ಆರೋಪಿಸಿದ್ರು. ಈ ಸಂಬಂಧ ಮಾಲಿನಿ ಅಂಬಿಗ ಮತ್ತು ಶ್ರೀಧರ್ ಕುಮಟಾಕರ್ ಅವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡ ಕುಮಟಾ ಪೊಲೀಸರು ಇವರಿಬ್ಬರನ್ನು ವಿಚಾರಣೆಗೆ ಒಳಪಡಿಸಿದ್ದರು ಎಂಬ ಮಾಹಿತಿ ಇದೆ. ತನಿಖೆಯಲ್ಲಿ ಕೆಲವರಿಗೆ ನೌಕರಿ ಕೊಡಿಸುವ ಸಂಬಂಧ ಅವರಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದು ಈ ಪ್ರಕರಣದಲ್ಲಿರುವ ಇನ್ನೂ ಐವರು ಆರೋಪಿಗಳಿಗೆ ನೀಡಿರುವುದಾಗಿ ಮಾಹಿತಿ ನೀಡಿದ್ರು. ಆದರೆ ಈ ಬಗ್ಗೆ ಪೊಲೀಸರು ಐವರು ಆರೋಪಿಗಳ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳದ ಕಾರಣ ಮಾಲಿನಿ ಅಂಬಿಗ ಅವರು ಕುಮಟಾ ಜೆಎಂಎಫ್ಸಿ ನ್ಯಾಯಾಲಯದಲ್ಲಿ ಖಾಸಗಿ ದೂರು ದಾಖಲಿಸಿದ್ರು. ದೂರನ್ನು ಪುರಸ್ಕರಿಸಿದ ನ್ಯಾಯಾಲಯ ನೌಕರಿ ಕೊಡಿಸುವುದಾಗಿ ಮಾಲಿನಿ ಅಂಬಿಗ ಅವರಿಂದ ಲಕ್ಷಾಂತರ ರೂಪಾಯಿ ಹಣ ಪಡೆದ ಐವರು ಆರೋಪಿಗಳಾದ ಮಿರ್ಜಾನ್ ನಿವಾಸಿಗಳಾದ ಶ್ರೀಧರ ನಾಯ್ಕ್, ಗೋಪಾಲಕೃಷ್ಣ ನಾಯ್ಕ್, ಶಶಿಕಲಾ ಗೋಪಾಲಕೃಷ್ಣ ನಾಯ್ಕ್, ಬಾಡದ ಸತೀಶ್ ಪಟಗಾರ್ ಮತ್ತು ಬೆಂಗಳೂರಿನ ಧರ್ಮೇಂದ್ರ ಕುಲಕರ್ಣಿ ಎಂಬುವವರ ವಿರುದ್ಧ ಪ್ರಕರಣ ದಾಖಲಿಸಿ ವಿಚಾರಣೆ ನಡೆಸುವಂತೆ ಕೋರ್ಟ್ ಸೂಚಿಸಿತ್ತು. ಅದರಂತೆ ಈ ಐವರು ಆರೋಪಿಗಳ ವಿರುದ್ಧವೂ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಮಾಲಿನಿ ಅಂಬಿಗ ಅವರಿಂದ ಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ರೂಪಾಯಿಗಳನ್ನ ಆರೋಪಿತರು ಪಡೆದುಕೊಂಡಿದ್ದಲ್ಲದೆ ಹನ್ನೊಂದು ನರ್ಸಿಂಗ್ ವಿದ್ಯಾರ್ಥಿಗಳಿಂದ ತಲಾ ಎರಡು ಲಕ್ಷಕ್ಕೂ ಅಧಿಕ ಹಣವನ್ನ ಆರೋಪಿತರಾದ ಶಶಿಕಲಾ ನಾಯ್ಕ್ ಅವರು ತಮ್ಮ ಬ್ಯಾಂಕ್ ಖಾತೆಗೆ ಜಮಾ ಮಾಡಿಸಿಕೊಂಡಿದ್ರು. ಅಲ್ಲದೆ ಆರೋಪಿಗಳಾದ ಶ್ರೀಧರ ನಾಯ್ಕ್ ಮತ್ತು ಸತೀಶ್ ಪಟಗಾರ್ ನಗದು ಮತ್ತು ಫೋನ್ ಪೇ ಮುಖಾಂತರ ಲಕ್ಷಾಂತರ ಹಣ ಪಡೆದುಕೊಂಡು ನೌಕರಿಯೂ ಕೊಡಿಸದೆ ಹಣವನ್ನ ವಾಪಸ್ ನೀಡದೆ ವಂಚನೆ ಮಾಡಿರುವುದಾಗಿ ಎಫ್ಐಆರ್ನಲ್ಲಿ ಉಲ್ಲೇಖಿಸಲಾಗಿತ್ತು. ಆದರೆ ಈ ಯಾವ ಆರೋಪಿಗಳನ್ನು ಪೊಲೀಸರು ಅಧಿಕೃತವಾಗಿ ಬಂಧಿಸಿಲ್ಲ ಎಂಬ ಆರೋಪವನ್ನ ಸ್ವತಃ ದೂರುದಾರರ ತಂದೆ ತಮ್ಮಯ್ಯ ಮಾದೇವು ನಾಯ್ಕ್ ಮಾಡಿದ್ದಾರೆ. ಒಂದು ಸಣ್ಣ ಚೆಕ್ ಬೌನ್ಸ್ ಕೇಸ್ ಆದರೂ ಆರೋಪಿತರ ಮನೆ ಬಾಗಿಲಿಗೆ ಹೋಗಿ ಎತ್ತಾಕೊಂಡು ಬರುವ ಪೊಲೀಸರಿಗೆ ಲಕ್ಷಾಂತರ ರೂಪಾಯಿ ವಂಚನೆ ಮಾಡಿದ ಆರೋಪಿಗಳನ್ನ ಬಂಧಿಸದೆ ಹಾಗೆ ಬಿಡಲು ಕಾರಣವೇನು? ಅವರೆಲ್ಲ ರಾಜಾರೋಷವಾಗಿ ತಿರುಗಾಡಿಕೊಂಡಿದ್ದಾರೆ ಎಂದು ಆರೋಪಿಸಿರುವ ತಮ್ಮಯ್ಯ ಅವರು, ಈ ಆರೋಪಿಗಳು ಈ ಪ್ರಕರಣವನ್ನ ವಾಪಸ್ ಪಡೆಯುವಂತೆ ತನಗೆ ಬೆದರಿಕೆ ಹಾಕುತ್ತಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಿದರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಹಾಗಾಗಿ ಈ ಪ್ರಕರಣದ ಆರೋಪಿಗಳು ಪ್ರಭಾವಿಗಳಾಗಿದ್ದು ರಾಜಕೀಯ ಪ್ರಭಾವ ಕೂಡ ಹೊಂದಿರುವುದರಿಂದ ಹೊರಗಿದ್ದರೆ ಸಾಕ್ಷಿ ನಾಶ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ಆರೋಪಿತರು ಸಲ್ಲಿಸಿರುವ ಜಾಮೀನು ಅರ್ಜಿಯನ್ನ ನಿರಾಕರಿಸುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಮೂಲಕ ಮನವಿ ಮಾಡಿಕೊಂಡಿದ್ದೇನೆ ಎಂದು ಅವರು ಕೆನರಾ ಪ್ಲಸ್ ವಾಹಿನಿಗೆ ಮಾಹಿತಿ ನೀಡಿದ್ದಾರೆ.
ತಮ್ಮಯ್ಯ ಮಾದೇವನ ಕೇಳ್ಕೊಂಡು ನಾನು ಕುಮಟಾ ತಾಲೂಕಿನಿಂದ ಗುಂದ ಗ್ರಾಮದಿಂದ ನಿಮ್ಮ ಹತ್ರ ಅರಿಕೆ ಮಾಡ್ಕೊಳ್ಳೋದೇನೆಂದರೆ, ನನ್ನ ಮಗಳಾದ ಅಂಕಿತಾ ಯಾನೊಬ್ಬ ಪಂತ್ ಇವಳಿಗೆ ನನಗೆ ಮಕ್ಕಳಿಲ್ಲದ ಕಾರಣ ನನ್ನ ಅಣ್ಣ ಮಗಳನ್ನೇ ನಾನು ಇಷ್ಟು ಸಣ್ಣ ಇದ್ದಂದು ದೊಡ್ಡ ಮಾಡಿ ನನ್ನ ಮಗಳಂದೇ ತಿಳಿದುಕೊಂಡು ಇಲ್ಲಿವರೆಗೂ ಅವಳಿಗೆ ವಿದ್ಯಾಭ್ಯಾಸ ಎಲ್ಲನೂ ಕೊಟ್ಟು ಮತ್ತು ಎಕ್ಸ್ರೇ ಟೆಕ್ನಿಷಿಯನ್ ಎಲ್ಲ ಮಾಡಿಸಿ ತದನಂತರ ಎಲ್ಲ ಮಾಡಿದ್ದು ಇರ್ತದೆ. ತದನಂತರ ಅಂಕೋಲಿ ಶ್ರೀಧರ್ ಕುಮಟಾಕರ್ ಮತ್ತು ಮಾಲಿನಿ ಇವರದ್ದು ನನ್ನ ಪರಿಚಯ ಇದ್ದಿದ್ರಿಂದ ನಿನ್ನ ಮಗಳಿಗೆ ಎಕ್ಸ್ರೇ ಟೆಕ್ನಿಷಿಯನ್ ಆಗಿದೆಯಲ್ಲ, ಅವಳಿಗೊಂದು ಜಾಬ್ ಬಂದಿದೆ, ನೀ ಮಾಡ್ತೇ ಕೇಳಿದ್ರು. ಒಳ್ಳೆ ಜಾಬ್ ಆದ್ರೆ ಮಾಡ್ತೇನೆ ಅಂತ ಹೇಳಿದೆ ನಾನು. ಅಡ್ಡಿಲ್ಲ ಹಂಗಾರೆ ಅವಳು ಕಾಗದ ಪತ್ರ ಎಲ್ಲ ತಗೊಂಡ್ಕೊಂಡು ನಿಸರ್ಗ ಹೋಟೆಲ್ ಹತ್ರ ಬನ್ನಿ, ಮಹಾಲಕ್ಷ್ಮಿ ಕಂಪ ಕಂಪೌಂಡ್ ಹತ್ರ ಅಲ್ಲಿ ಬನ್ನಿ, ನಾವು ಇದ್ದಾರೆ ಎಲ್ಲರೂ ಬಂದರೆ ಅಲ್ಲಿ ತಗೊಂಬನ್ನಿ ಅಂತ ಕೇಳಿ ನಾನು ತಗೊಂಡು ಹೋದೆ ಅರ್ಜೆಂಟಾಗಿ. ತಗೊಂಡು ಹೋದ್ಕೊಳ್ಳಿ ಅವಳದ್ದು ಕಾಗದ ಪತ್ರ ಎಲ್ಲ ಪರಿಶೀಲನೆ ಮಾಡಿದ ನಂತರ ನಿನ್ನ ಮಗಳಿಗೆ ಒಳ್ಳೆ ಲೈಫ್ ಇದೆ, ಬೆಂಗಳೂರು ಇ ಎಸ್ ಐ ಹಾಸ್ಪಿಟ್ಲಿಗೆ ಒಂದು ಸೀಟ್ ಬೇಕು, ನಿನ್ನ ಮಗಳಿಗೆ ಅಲ್ಲಿ ಜಾಯಿನ್ ಮಾಡಿಸ್ತೇ ತಾನು ಅಂತ ಹೇಳಿದ್ರು. ಭಾಳ ಖುಷಿ ಆಯ್ತು ನನಗೆ, ಇಷ್ಟೆಲ್ಲ ಕಷ್ಟಪಟ್ಟು ನನ್ನ ಮಗಳೊಂದು ಒಳ್ಳೆ ಸ್ಥಾನಕ್ಕೆ ಹೋಗ್ತಾರೆ ಅಂತ ಕೇಳಿದ್ರು. ಇಂತಿಷ್ಟು ರೂಪಾಯಿ ಆಗ್ತದೆ, ಐದು ಐದು ಲಕ್ಷ ರೂಪಾಯಿ ಆಗ್ತದೆ ಒಬ್ಬೊಬ್ಬರಿಗೆ, ನೀವು ಸ್ವಲ್ಪ ಕಡಿಮೆ ಕೊಡಿ ಅಂತ ಹೇಳಿದ್ರು. ಅದನ್ನ ಒಪ್ಕೊಂಡ್ಬಿಟ್ಟೆ. ಅವ್ರು ನನಗೆ ಬ್ರೈನ್ ವಾಶ್ ಮಾಡೋದು ನೋಡಿ ನಂಗೆ ನಂಬಿಕೆ ಆಯ್ತು ಅದ್ರ ಮೇಲೆ. ಅದ ನಂತರ ನಾನು ಅಲ್ಲಿಂದ ಇಲ್ಲಿ ಕಷ್ಟಪಟ್ಟು ಅವ್ರ ಹತ್ರ ಇವ್ರ ಹತ್ರ ಎಲ್ಲ ಬೇಡ್ಕೊಂಡು ಎಲ್ಲ ಒಟ್ಟು ಮಾಡಿ ಅಂತೂ ಕೊಟ್ಟಿದ್ದೇನೆ. ಒಟ್ಟು ಏಳು ಲಕ್ಷ ರೂಪಾಯಿ ತಗೊಂಡಿದ್ದಾರೆ ಅವ್ರು ನನ್ನ ಹತ್ರ. ಏಳು ಲಕ್ಷ ತಗೊಂಡು ಯೋ ಎರಡು ವರ್ಷ ಆಯ್ತು. ಎರಡು ವರ್ಷ ಆದ್ರೂ ಮಗಳಿಗೆ ಜಾಬು ಇಲ್ಲ, ಇತ್ಲಾಗ ದುಡ್ಡು ಇಲ್ಲ. ದುಡ್ಡು ಕೇಳೋಕ್ ಹೋದ್ರೆ ನಮ್ಗೆ ಜೀವ ಬೆದರಿಕೆ ಆಗ್ತಾರೆ. ಏನ್ ಅರ್ಜೆಂಟು, ನೀ ಹಂಗೆ ಮಾಡ್ತೆ, ನೀ ದುಡ್ಡು ಕೇಳಕ್ ಬಂದ್ರೆ ನಾವು ಕೇಳ್ದಾಗ ತಗೊಳ್ಬೇಕು, ಹಂಗೆ ಹಿಂಗೆ ಅಂತ ಯಾಕಂದ್ರೆ ಶ್ರೀಧರ್ ಕುಮಟಾಕನು ಧಮಕಿ ಹಾಕಿದ್ದಿದೆ ನನ್ಗೆ. ಆ ಹೆದರಿಕೆಯಿಂದ ನಾನು ಈ ಮೂರು ತಿಂಗಳು ಮೂರುವರೆ ತಿಂಗಳ ಹಿಂದೆ ಕುಮಟಾ ಪೊಲೀಸ್ ಠಾಣೆಯಲ್ಲಿ ಹೋಗಿ ಅವ್ರ ಮೇಲೆ ನಾನು ಕಂಪ್ಲೇಂಟ್ ಮಾಡಿದ್ದಿದೆ. ಆಮೇಲೆ ಎಫ್ ಐ ಆರ್ ಕೂಡ ಆಗಿದೆ. ಎಫ್ ಐ ಆರ್ ಕೂಡ ಆದ್ರಿಂದ ಅವರಿಗೆ ಇವತ್ತಿನವರೆಗೂ ಆರು ಜನ ಇದ್ದಾರೆ, ಇವ್ರಿಬ್ಬರೇ ಅಲ್ಲ ಸರ್, ಆರು ಜನ ಇದ್ದಾರೆ. ಆರು ಜನರೊಳಗೆ ಯಾರಿಗೂ ಕಸ್ಟಡಿ ತಗೊಂಡು ಎನ್ಕ್ವೈರಿನೂ ಮಾಡಲಿಲ್ಲ ಇವತ್ತಿನವರೆಗೂ. ಅವ್ರು ಯಾಕೆ ಹಾಗೆ ಮಾಡಿದ್ದಾರೆ ಅಂತ ನನ್ಗೆ ಗೊತ್ತಿಲ್ಲ. ಅದು ನಂಗೊಂದು ನ್ಯಾಯ ಬೇಕೀಗ. ನನ್ನ ದುಡ್ಡು ಹೋಗಿದೆ, ನನ್ನ ಹತ್ರ ನಾನು ಸಣ್ಣ ಕೆಲಸಗಾರ. ಅದರಿಂದ ನಾನು ಇದೆಲ್ಲ ನೋಡ್ಕೊಂಡು ಇನ್ನಿವರೆಗೆ ಏನು ಆಗ್ಲಿಲ್ಲ ಅಂತ ಹೇಳಿ ನಾನು S P Karwar S P ಅವ್ರ ಹತ್ರ ದೂರು ಸಲ್ಲಿಸಿದ್ದೀನಿ. ಈಗ ಈಗ ಅದ್ರ ಬಗ್ಗೆ ಅವರು ಒಳ್ಳೆ ವ್ಯಕ್ತಿ ಅಂತ ಕಂಡು ಹೇಳಿ, ಇಂಥದ್ರ ಬಗ್ಗೆ ಎಲ್ಲ ಭಾಳ ಕಾಳಜಿ ವಹಿಸ್ತಾರೆ ಅಂತ ಕಂಡು ಹೇಳಿ ಅವ್ರ ಹತ್ರ ದೂರು ಕೊಟ್ಟಿದ್ದಿದ್ದೆ. ಇನ್ನೇ ನನಗೆ ಅವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾನು ಇದ್ದೇನೆ. ಯಾವುದೇ ಒಂದು ರೀತಿ ನಂಗೆ ಒಂದು ನ್ಯಾಯ ಸಿಗ್ಬೋದು ಅಂತ ಕಂಡು ನಾನು ಮನ್ಸಲ್ಲಿ ಮಾಡಿ ಇಟ್ಕೊಂಡಿದ್ದೆ. ನಂಗೆ ನ್ಯಾಯ ಸಿಗ್ಬೋದು ಅಂತ ಕಂಡು ತಿಳ್ಕೊಂಡು ಅವರಿಗೆ ದೂರು ಕೊಟ್ಟಿದ್ದೇನೆ. ಇನ್ನು ಕಾದ್ ನೋಡ್ಬೇಕು ನಾನು, ನನ್ನ ದುಡ್ಡು ಸಿಗ್ಬೋದು ಇಲ್ವಾ. ಅವರು ಕೂಡ ಇನ್ನುವರೆಗೆ ಕಸ್ಟಡಿ ಆಗಲಿಲ್ಲ, ಆರು ಜನರಿಗೂ ಆಗಲಿಲ್ಲ ಇವತ್ತಿನವರೆಗೂ. ಅವ್ರು ಯಾಕೆ ಹಾಗೆ ಮಾಡ್ತಿದ್ದಾರೆ ಅಂತನೂ ನನ್ಗೆ ಗೊತ್ತಿಲ್ಲ. ಮತ್ತೆ ನನಗೂ ನೋವಾಗಿದೆ ಈಗ, ನಾನು ನೋವು ತೋಡ್ಕೊಂತಿದ್ದೇನೆ ಈಗ. ಅದ್ರ ಬಗ್ಗೆ ನಾನು ಮತ್ತೇನು ಜಾಸ್ತಿ ಹೇಳುವಷ್ಟು ಧೈರ್ಯನೂ ಇಲ್ಲ, ದುಡ್ಡಿನ ಬಲನೂ ಇಲ್ಲ ನನಗೆ, ಜನ ಬೆಂಬ ಬೆಂಬಲನೂ ಇಲ್ಲ. ಅದರಿಂದ ನಾ ಈ ರೀತಿ ನಿಮ್ಮ ಹತ್ರ ಬೇಡ್ಕೊಳ್ತಿದ್ದೇನೆ. ಆ ಅವರಿಗೆ ಅಷ್ಟೆಲ್ಲ ದುಡ್ಡು ನಂದು ದುಡ್ಡು ತಕೊಂಡು ಕಬಳಿಸ್ಕೊಂಡು ಇಟ್ಕೊಂಡವರಿಗೆ ಒಳ್ಳೆ ಶಿಕ್ಷೆ ಆಗ್ಬೇಕು. ಇದರಂತೆ ನನ್ನ ಮಗಳು ಒಬ್ಬಳೇ ಅಲ್ಲ, ಬೇಕಾದಷ್ಟು ಮಕ್ಕಳಿಗೂ ಹೆಣ್ಣು ಮಕ್ಕಳಿಗೂ ಇದೇ ರೀತಿ ಬ್ರೇನ್ ವಾಶ್ ಮಾಡಿ ಅವ್ರ ಜೀವನ ಹಾಳು ಮಾಡಿಬಿಟ್ಟಿದ್ದಾರೆ. ಅಲ್ಲಿ ಕೇಳಿದ್ರೆ ಇಲ್ಲ, ನೀ ಏನ್ ಬೇಕಾದ್ರೂ ಮಾಡ್ತಾ, ನಿನ್ನ ಹತ್ರ ಪ್ರೂಫ್ ಇಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ಕಂಡು ಅವರಿಗೆ ವಾಪಸ್ ಕಳಿಸಿ ಧಮಕಿ ಕೊಟ್ಟು ಕಳಿಸ್ತಿದ್ದಾರೆ. ಭಾಳ ಜನ ಮಕ್ಕಳಿದ್ದಾರೆ, ನನ್ನ ಮಗಳು ಒಬ್ಬಳೇ ಅಲ್ಲ ಇದ್ರೊಳಗೆ. ನಾನು ಬೇಡ್ಕೊಳ್ಳೋದು ಇಷ್ಟೇ, ಅವ್ರಿಗೆ ನೀವು ಕಸ್ಟಡಿ ತಗೊಂಡು ಅವ್ರು ವಿಚಾರಿಸ್ಕೊಂಡು ಜೈಲು ಕೋರ್ಟ್ನಲ್ಲೂ ಅವ್ರಿಗೆ ಒಳ್ಳೆ ಶಿಕ್ಷೆ ಆಗಲಿ ಅಂತ ನಾನು ಬೇಡ್ಕೊಳ್ತೀನಿ. ಇನ್ನು ಮುಂದೆ ಯಾವ ಮಕ್ಕಳಿಗೂ.
ಇದು ಕೇವಲ ತಮ್ಮಯ್ಯ ಅವರ ಪುತ್ರಿಗೆ ಮಾತ್ರ ಆದ ಮೋಸವಲ್ಲ, ಈ ಆರೋಪಿತರ ತಂಡದಿಂದ ಇನ್ನೂ ಕೆಲವರಿಗೆ ಲಕ್ಷಾಂತರ ರೂಪಾಯಿ ಮೋಸವಾಗಿದೆ. ಸಣ್ಣ ಸಣ್ಣ ಅಪರಾಧ ಪ್ರಕರಣಗಳಲ್ಲಿ ಪೊಲೀಸರು ಆರೋಪಿತರ ಮನೆಗೆ ತೆರಳಿ ಎಲ್ಲರನ್ನು ಎಲ್ಲಿದ್ದರೂ ಹುಡುಕಿಕೊಂಡು ಬರುವ ಪೊಲೀಸರಿಗೆ ಈ ವಂಚನೆ ಪ್ರಕರಣದ ಆರೋಪಿಗಳು ಮಾತ್ರ ಸಿಗುತ್ತಿಲ್ಲ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡುವುದು ಸಹಜ. ಅಲ್ಲದೆ ಈ ಆರೋಪಿತರು ಪೊಲೀಸ್ ಠಾಣೆ ಸಮೀಪದಿಂದಲೇ ಓಡಾಡುತ್ತಿದ್ದರೂ ಸುಮ್ಮನಿರುವುದನ್ನು ನೋಡಿದರೆ ಪೊಲೀಸರ ನಡೆಯ ಬಗ್ಗೆ ಅನುಮಾನ ಮೂಡುವುದು ಸಹಜ. ಹಾಗಾಗಿ ಅಕ್ರಮ ಮತ್ತು ಅಪರಾಧ ಪ್ರಕರಣಗಳನ್ನು ಮಟ್ಟಹಾಕಲು ಪಣ ತೊಟ್ಟಿರುವ ದಕ್ಷ ಎಸ್ಪಿ ನಾರಾಯಣ್ ಅವರು ಕುಮಟಾದ ಈ ವಂಚನೆ ಪ್ರಕರಣದ ಬಗ್ಗೆಯೂ ತಮ್ಮ ಅಧೀನ ಅಧಿಕಾರಿಗಳಿಂದ ಸಮಗ್ರ ಮಾಹಿತಿ ಪಡೆದು ಲಕ್ಷಾಂತರ ಹಣ ಕಳೆದುಕೊಂಡ ನೊಂದವರಿಗೆ ನ್ಯಾಯ ಕೊಡಿಸಬೇಕು ಎಂಬುದು ಜಿಲ್ಲೆಯ ಸಮಸ್ತ ಜನತೆಯ ಜನಪರ ಆಗ್ರಹವಾಗಿದೆ. Canara plus news, Kumta.